Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಸುಮಾರು ಎಂಟು ಎಂಟೂವರೆ ಆಗಿತ್ತು, ಆವಾಗಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇವತ್ತು ಯಾವುದೇ ಕೆಲಸ ಆಗಿಲ್ಲ. ನನಗೆ ಹುಷಾರಿಲ್ಲ ಅಂತಂದಾಗಿಂದ ಸ್ವಲ್ಪ ಅಲ್ಲಲ್ಲೇ ಸ್ವಲ್ಪ ಪೆಂಡಿಂಗ್ ಕೆಲಸಗಳಿದ್ವು. ಎಲ್ಲ ಕೆಲಸ ಮಾಡಿದ್ಲು ನನ್ನ ಮಗಳು, ಆದರೂ ಕೂಡ ಸ್ವಲ್ಪ ಮೊಸರು ಅವು ಒಂದೆರಡು ಎಕ್ಸ್ಟ್ರಾ ಇದ್ವು. ಏನಕ್ಕಂದ್ರೆ ಸಿಂಕು ಕಟ್ಕೊಂಡಿತ್ತು, ರಾತ್ರಿ ತೊಳೆಯೋ ಥರ ಇರಲಿಲ್ಲ ಸಿಂಕು, ಜಾಸ್ತಿ ನೀರೆಲ್ಲ ಹೊರಗಡೆ ಬರ್ತಾಯಿತ್ತು.
ವಿಡಿಯೋ ಓಪನ್ ಮಾಡಿಲ್ಲ ಅಲ್ವಾ?
ಹಂಗಾಗ್ಬಿಟ್ಟು ಪಾತ್ರೆಗಳಿರಲಿಲ್ಲ. ಅದು ಪಾಪ ನನ್ನ ಮಗಳು ಎದ್ದು ತೊಳಿತಾ ಇದ್ಲು. ನಾನು ನೀರು ಮುಟ್ಟೋಕ್ಕೆ ತುಂಬ ಶೀತ ಚಳಿ ಇದ್ದಿದ್ದರಿಂದ ನಾನು ನೀರೇನೂ ಮುಟ್ಟುತ್ತಾ ಇರಲಿಲ್ಲ. ಅಲ್ಲಿಗೂ ಕೂಡ ಹಿಟ್ಟೊಂದು ಕಲಿಸ್ದೆ. ಅವಳು ಒಂದು ಸಲ ಸ್ವಲ್ಪ ಜಾಸ್ತಿ ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ಕಟ್ ಕಲಸೋದಿಲ್ಲ, ಸ್ವಲ್ಪ ತೆಳು ಕಲಸೋದು ಅಥವಾ ಸ್ವಲ್ಪ ಜಾಸ್ತಿ ಬಿಗಿ ಕಲಸೋದು ಮಾಡ್ತಾಳೆ ಅಂಥೇಳಿ ನಾನೇ ಸ್ವಲ್ಪ ಕಲಿಸ್ತಾ ಇದ್ದೀನಿ ಚಪಾತಿ ಹಿಟ್ಟಿಗೆ. ಚಪಾತಿ ಮಾಡೋದಕ್ಕೆ ಚಪಾತಿ ಹಿಟ್ಟು ನಾನೀಗ ಸದ್ಯಕ್ಕೆ ಎಷ್ಟು ಬೇಕು ನೋಡಿ ಅಷ್ಟಷ್ಟೇ ಕಲ್ಸ್ಕೊತಾ ಇದ್ದೀನಿ. ಸ್ವಲ್ಪ ಮೈದೆ ಹಿಟ್ಟು, ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ಹಿಟ್ಟು ಕಲ್ಸ್ಕೊತಾ ಇದ್ದೀನಿ. ಮೂಲಂಗಿ ಸಾಂಬಾರಿತ್ತು, ಖಾಲಿನೇ ಆಗಿರಲಿಲ್ಲ. ಹಂಗಾಗ್ಬಿಟ್ಟು ಸ್ವಲ್ಪ ಉಪ್ಪಿನಕಾಯಿನೂ ಕೂಡ ತೊಗೊಂಬಂದಿದ್ದೆ, ಚೆನ್ನಾಗಿತ್ತು ಉಪ್ಪಿನಕಾಯಿ. ಅದ್ರ ಜೊತೆಗೆ ಸ್ವಲ್ಪ ಮೊಸರು ಕಾಂಬಿನೇಷನ್ನು ಕೂಡ ಇತ್ತು, ಎರಡು ಮಿಕ್ಸ್ ಮ್ಯಾಚ್ ಆಗುತ್ತೆ ಅಂತೇಳ್ಬಿಟ್ಟು. ನಾನು ಕೂಡ ಹುಷಾರಿಲ್ಲ, ಎದ್ದು ಯಾವುದು ಎಂದು ಅಡುಗೆ ಮಾಡೋದಕ್ಕೆ ಪಾಪ ನನ್ನ ಮಗಳು ಒಬ್ಬಳೇ ಎಲ್ಲದಕ್ಕೂ ಪರದಾಡಬೇಕಾಗಿತ್ತು. ಅವಳಿಗೆ ನಮ್ಮಮ್ಮ ಹುಷಾರಿಲ್ಲ ಅಂದಾಗಿಂದ ಅವಳಿಗೆ ಸಪ್ಪಗೆ ಏನು ಮಾಡೋದು ಎತ್ತು ಏನೋ ಅನ್ನೋ ಥರ ಅವಳಿಗೆ ಭಯ, ಜ್ವರ ಒಳ್ಳೆ ಜ್ವರ ಇಲ್ವಲ್ಲ, ಈಗಿನ ಒಂದು ಬರ್ತಾ ಇರೋಂಥ ಜ್ವರಗಳು ಒಳ್ಳೆ ಜ್ವರ ಇಲ್ಲ. ಹಂಗಾಗಿ ಅವಳು ಸ್ವಲ್ಪ ಯೋಚನೆ ಮಾಡ್ಕೊಂಡು ದಂಗಾಗಿ ಸುಮ್ಮನೆ ಕೂತ್ಕೊಂಡಿದ್ಲು. ನಾನು ಅವಳಿಗೂ ಬೈದು ಅಲ್ಗೂ ಏನು ಕೆಲಸ ಮಾಡ್ತಾಯಿಲ್ಲ ಯಾಕೆ ಹಂಗೆ ಹಿಂಗೆ ಅಂತಂದು ನಾನೇ ಹೋಗಿ ಹಿಟ್ಟು ಕಲಿಸ್ತಾ ಇದ್ದೆ. ಅವಳು ಯೋಚನೆ ಮಾಡ್ಕೊಂಡು ಅವಳು ಕೂತಿದ್ದಾಳೆ, ಏನು ಮಾಡೋದು ಎತ್ತು ಮಾಡೋದು, ಜ್ವರ ನಾಲ್ಕೈದು ದಿನ ಆದರೂ ಕೂಡ ನಮ್ಮಮ್ಮಂಗೆ ಜ್ವರನೇ ಬಿಟ್ಟಿಲ್ಲ, ಯಾವಾಗ ಹುಷಾರಾಗುತ್ತೆ ಏನೋ ಅನ್ನೋ ಥರ ಒಂದು ಫೀಲಲ್ಲಿದ್ಲು ಪಾಪ ನನ್ನ ಮಗಳು. ನಾನು ಅದನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಬೈದೆ ಪಾಪ. ಆಮೇಲೆ ನಾನೇ ಹೋಗಿ ಬೈಕೊಂಡು ಬೈಕೊಂಡು ಅಷ್ಟು ಚಪಾತಿ ಹಿಟ್ಟೆಲ್ಲ ಹಿಟ್ಟೆಲ್ಲ ಕಲಸಿ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಕಾಲೆಲ್ಲ ಕೊರಿತಾ ಇದ್ದಾವೆ, ಶೀತ ಆಗಿಬಿಟ್ಟಿದೆ, ಅದ್ರಾಗೂ ನೀನು ನನ್ನ ಮೇಲೆ ಡಿಪೆಂಡಾಗಿ ಕುಂತಿದ್ದೆ, ಏನಾದರೂ ಮಾಡೋದಲ್ವ, ನಾನು ಬ್ಯಾಂಕಿಂಗ್ ಕೆಲ್ಸಕ್ಕೆ ಬೇರೆ ಹೋಗ್ಬೇಕಿತ್ತು ಅಂತೆಲ್ಲ ಅಂದೆ. ಅವಳು ಪಾಪ ಬೈಸ್ಕೊಂಡು ಸುಮ್ಮನೆ ಆದ್ಲು. ಆಮೇಲೆ ಜೊತೆಗೆ ಬಂದ್ಲು ಹೆಲ್ಪಿಗೆ. ಪಾಪ ಅವಳು ಕಲ್ಸೋಕೆ ಕೊಟ್ಟಿದ್ರು ಕೂಡ ಸ್ವಲ್ಪ ಅವಳಿಗೆ ಅಷ್ಟು ಕಲಸಿ ರೂಢಿಲ್ಲ ನೋಡಿ, ಹಂಗಾಗಿ ಸ್ವಲ್ಪ ಹಿಟ್ಟು ಜಾಸ್ತಿ ಅಥವಾ ನೀರು ಹಾಕೋದು ಅಥವಾ ಮೆತು ಮಾಡೋದು ಅಥವಾ ಜಾಸ್ತಿ ಗಟ್ಟಿ ಮಾಡೋದು ಹಿಂಗೆ ಮಾಡಿಬಿಡ್ತಾಳೆ, ಏನೋ ಉಜ್ಜೋಕೆ ಆಗೋದಿಲ್ಲ. ನಾನೇ ಹೋಗಿದ್ದೆ, ಒಳ್ಳೇದಾಯಿತು. ಹಾಗಾಗಿ ನಾನೇ ಹಿಟ್ಟು ಕಲಸಿ ಚಪಾತಿ ಎಲ್ಲ ಲಟ್ಟಿಸ್ಕೋತಾ ಇದ್ದೀನಿ. ಚಪಾತಿ ಎಲ್ಲನೂ ಒಂದು ಉಜ್ಜಿಬಿಟ್ಟು ಪ್ಲೇಟಿಗೆ ಹಾಕಿ ಎತ್ತಿಟ್ಕೊತೀನಿ. ಒಂದು ಐದಾರು ಆಗಿದ್ವೇನೋ ಅಷ್ಟೇ, ಎಣ್ಸಿಲ್ಲ ನಾನು. ಇಲ್ಲೇ ಸುಮಾರು ನಾಲ್ಕು ಐದು ಇದ್ದಾವೆ ಒಟ್ಟು ಚಪಾತಿ ಎಲ್ಲ ಸೇರಿ. ಆ ಕಡೆ ಒಂದು ಎರಡು ಇರ್ಬೋದು ಉಜ್ಜಿರೋಂಥದ್ದು, ಗೊತ್ತಿಲ್ಲ. ಇಷ್ಟ ಆಗಿದ್ದಿಟ್ಟು ಸದ್ಯಕ್ಕೆ ಒಂದು ಟೈಮ್ಗೆ ಆಗೋಷ್ಟು ಅಡುಗೆ ಮಾಡಿದೆ. ನಾನು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು, ಹಂಗಾಗಿ ನನ್ನ ಮಗಳು ಕೂಡ ಸುಡ್ತೀನಮ್ಮ ಅಂತ ಅಂದು, ಏನು ಬೇಡಮ್ಮ ಫಸ್ಟೆಲ್ಲ ಉಜ್ಕೊಂತೀನಿ ನಾನೇ ಸುಡ್ತೀನಿ ಬಿಡು ಅಂತಂದೆ. ಏನು ಬೇರೆದು ರೆಸಿಪಿ ಪಲ್ಯ ಅಥವಾ ಇನ್ನೊಂದು ಚಟ್ನಿನೋ ಏನಾದರೂ ಮಾಡೋಣ ಅಂದರೂ ನನಗೆ ನಿಂತ್ಕೊಳ್ಳೋಕ್ಕೆ ತ್ರಾಣ ಇರಲಿಲ್ಲ. ನನಗೆ ಇಂಜೆಕ್ಷನ್ ಹಾಕಿಸ್ದೆ, ಗ್ಲುಕೋಸು ಹಾಕ್ಸ್ದೇನೆ ಮೋಸ್ಟ್ಲಿ ಅದೇ ಪ್ರಾಬ್ಲಮ್ ಅನಿಸುತ್ತೆ. ಹಾಸ್ಪಿಟ್ಲಿಗೆ ಹೋಗಿದ್ರೆ ಗ್ಲುಕೋಸು ಅದು ಇದು ಅಂತೆಲ್ಲ ಹಾಕಿರೋರು. ಇವಾಗಿನ ಒಂದು ಜ್ವರಗಳಿಗೆ ಇತ್ತೀಚೆಗೆ ಇತ್ತೀಚೆಗೆಲ್ಲ ಸುಮಾರು ದಿನಗಳಿಂದನೂ ಸುಮಾರು ವರ್ಷಗಳಿಂದನೂ ನಡೀತಾ ಇದೆ. ನನಗೆ ಮೋಸ್ಟ್ಲಿ ಬಂದಿರೋಂಥದ್ದು ಫಸ್ಟ್ ಟೈಮ್ ಇದು, ಈ ಥರ ಜಾಸ್ತಿ ಹೆವಿ ಸುಸ್ತಾಗಿರೋಂಥದ್ದು. ಅದಕ್ಕೆ ಅನಿಸುತ್ತೆ ಜ್ವರ ಅಂತ ಹೋದರೆ ಫಸ್ಟು ಗ್ಲುಕೋಸ್ ಬಾಟ್ಲ್ ಹಾಕ್ಬಿಡ್ತಾರೆ. ಒಂದು ದಿನ ಎರಡು ದಿನ ಅಷ್ಟೇ ಜ್ವರ ಬಂದಿದ್ದು, ನನಗೆ ಎಷ್ಟು ಸುಸ್ತಾಗಿದೆ ಅಂತಂದರೆ ತಲೆ ತಿರುಗಿ ಕೆಳಗೆ ಬೀಳ್ತಾಯಿದ್ದೀನಿ, ಆ ರೇಂಜಿಗೆ ನಿಂತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ನನಗೆ. ಆವಾಗ ನಿಂಬೆಹಣ್ಣಿನ ಜ್ಯೂಸು ಮತ್ತು ಉಪ್ಪು ಸಕ್ಕರೆ ಬಿಸಿನೀರು ನನ್ನ ಮಗಳು ಕೊಟ್ಟಾಗ ಸ್ವಲ್ಪ ಸುಸ್ತು ಕಮ್ಮಿ ಆಗಿದೆ. ಅವರೆಲ್ಲ ಅದಕ್ಕೆ ಅಂತ ಟ್ರೈನಿಂಗ್ ಕೊಟ್ಟಿರ್ತಾರಲ್ವ, ಅವ್ರಿಗೆ ಗೊತ್ತಿರುತ್ತೆ ಈ ಜ್ವರ ಅನ್ನೋದು ಬಂದುಬಿಟ್ರೆ ಮನುಷ್ಯನ ಸಖತ್ತು ಸುಸ್ತು ಮಾಡಿ ಆಯಾಸ ಮಾಡಿ ದೇಹನ ಜಾಸ್ತಿ ಅಯ್ಯೋ ಅನಿಸಿರುತ್ತೆ ಅಂಥೇಳಿ ಅದಕ್ಕೆ ಗ್ಲುಕೋಸ್ ಬಾಟ್ಲ್ ಹಾಕ್ಬಿಡ್ತಾರೆ. ಅಷ್ಟಾಗಿ ಅವರು ಜ್ವರ ಬಂದಿದ್ದರೂ ಕೂಡ ಸುಸ್ತು ಅನ್ನೋದು ಕಾಣದೆ ಓಡಾಡ್ತಾ ಇರ್ತಾರೆ ಹೆಲ್ದಿಯಾಗಿ. ಕೈಗೆಲ್ಲ ನೀಡಲ್ಸ್ ಎಲ್ಲ ಹಾಕಿರ್ತಾರಲ್ವ, ಅದಕ್ಕೆ ಅನಿಸುತ್ತೆ ಆ ನೀಡಲ್ಸ್ ಹಾಕ್ತಾರೆ ಅನ್ನೋ ಒಂದು ಭಯಕ್ಕೆ ನಾನು ಸುಮ್ಮನಾದೆ. ಈಗ ಜ್ವರ ಕಂಟಿನ್ಯೂ ಹಿಂಗೆ ಹಿಡೀತು ಅಂದರೆ ಹೋಗಲೇಬೇಕಾಗುತ್ತೆ. ಬಿಟ್ಟಿದ್ದಾವೆ ಪರವಾಗಿಲ್ಲ ಸುಮಾರಿಗೆ, ನೋಡ್ಬೇಕು ಏನಾಗುತ್ತೋ ಏನೋ. ಇವಾಗ ನನಗೂ ಕೂಡ ಹಂಗೆ ಒಂದಿನ ಎರಡು ದಿನ ಜ್ವರ ಬಂದ ನಂತರ ನಾನು ಹಾಸ್ಪಿಟ್ಲಿಗೆ ಹೋಗಿಲ್ದಿದ್ದಕ್ಕೆ, ಇಲ್ಲಾಂದರೆ ನಾನು ಹೋಗಿದ್ರೆ ನನಗೂ ಕ್ಯಾನಲ್ ಹಾಕಿರೋರು, ಹೋಗಿಲ್ಲ ಅಂತಂದಿದ್ದಕ್ಕೆ ಇವಾಗ ನನಗೆ ಬರೀ ಮಾತ್ರೆ ನುಂಗಿದ್ನಲ್ವ, ಸಖತ್ತು ಸುಸ್ತಿತ್ತು. ಜ್ವರ ಏನೋ ಕಮ್ಮಿ ಕಮ್ಮಿ ಆಗಿದ್ವು, ವಿಪರೀತ ಸುಸ್ತು ಸಂಕಟ ಇತ್ತು. ಏನಪ್ಪ ಮಾಡೋದು ದೇವರೇ, ಜ್ವರ ಬಿಟ್ಟು ಇದ್ದಕ್ಕಿದ್ದಂಗೆ ಏನಕ್ಕೆ ಸುಸ್ತಾಗೋಯ್ತು ನನಗೆ ಅನ್ನೋ ಥರ. ಹಾಸ್ಪಿಟ್ಲಿಗೆ ಹೋಗಿದ್ರೆ ಗ್ಲುಕೋಸ್ ಬಾಟ್ಲ್ ಅದೆಲ್ಲ ಹಾಕಿರೋರೆಲ್ಲ ಕಮ್ಮಿ ಆಗಿರೋದು. ನಾನು ಹೋಗಿಲ್ಲದ ಕಾರಣ ಸ್ವಲ್ಪ ಭಾಳ ಆಯಾಸ ಸುಸ್ತು ಇದ್ದಿದ್ದೆ ಐತೆ, ಇನ್ನೂ ಇದೆ ಸುಸ್ತು. ಐದಾರು ದಿನ ಮೇಲಾಗೋಯ್ತು ಸುಮಾರು, ಇನ್ನೂ ಇದೆ. ಸಾಂಬಾರಿದೆ. ಸಾಂಬಾರಿಗೆ ಇವಾಗ ನಾನು ಮೂಲಂಗಿ ಸಾಂಬಾರಿಗೆ ಚಪಾತಿನ ಹಾಕಿದ್ದೀನಿ. ಮತ್ತು ಸ್ವಲ್ಪ ಬಿಸಿ ಅನ್ನ ಮಾಡ್ತಾಯಿದ್ದಾಳೆ ನನ್ನ ಮಗಳು. ಈ ಕಡೆ ದೊಡ್ಡ ಕುಕ್ಕರಲ್ಲಿ ಬಿಸಿ ಬಿಸಿ ಅನ್ನ ಮಾಡ್ತಾಯಿದ್ದಾಳೆ. ಇನ್ನು ಊರಲ್ಲಿ ಅಕ್ಕಿ ಬೇರೆ ಕೊಡ್ತಾಯಿದ್ದಾರೆ, ಹೋಗಿಲ್ಲ ತಗೊಂಡು ಬರೋದಕ್ಕೆ, ನೋಡಬೇಕು ಯಾವಾಗ ಹೋಗೋದು ಅಂತ. ಅಕ್ಕಿನ ತೊಗೊಂಡು ಬರಬೇಕು. ರೇಷನು ಕೂಡ ಏನೂ ತೊಗೊಂಡು ಬಂದಿಲ್ಲ, ರೇಷನು ತಗೊಂಡು ಬರಬೇಕು. ಈ ಸಲ ಯಾವುದೂ ತಂದಿಲ್ಲ. ಮನೆ ಶಿಫ್ಟಿಂಗ್ ಮಾಡಿದ್ದೆ, ಒಂದು ದೊಡ್ಡ ಕೆಲಸ ಆಗೋಯ್ತು. ಒಂದಕ್ಕೂ ಡಬಲ್ ಡಬಲ್ ದುಡ್ಡು ಕೇಳಿಬಿಟ್ರು, ಎಲ್ಲ ದುಡ್ಡೆಲ್ಲ ಅಲ್ಲೇ ಇದಾಗೋಗ್ಬಿಡ್ತು. ಹಾಗಾಗಿ ಇದ್ದಿದ್ರಲ್ಲೇ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಬಿಸಿನೀರು ಕಾಸು ಕೊಟ್ಟಿದ್ದಂಥದ್ದು ನನ್ನ ಮಗಳು ಎಷ್ಟು ಸುಡು ಸುಡೋ ನೀರನ್ನೇ ನಾನು ಕುಡ್ದಿದ್ದೀನಿ ಫ್ರೆಂಡ್ಸ್. ಎಷ್ಟು ಸುಡ್ತಿದ್ವು ಅಂತಂದರೆ ಅಂಥ ನೀರನ್ನೇ ಘಟ ಘಟ ಕುಡ್ದಿದ್ದೀನಿ. ತಂಗ್ಳು ಸಾರಾಗಿತ್ತು, ಆದರೂ ಕೂಡ ಪರವಾಗಿಲ್ಲ ಬಿಸಿ ಮಾಡಿದ್ದೆ ಅಂತ ಹೇಳ್ಬಿಟ್ಟು ಚಪಾತಿ ಕಾಂಬಿನೇಷನ್, ಮೂಲಂಗಿ ಸಾಂಬಾರಿಗೆ ನನಗೆ ಚಪಾತಿ ಕಾಂಬಿನೇಷನ್ ತುಂಬ ಇಷ್ಟ ಆಗುತ್ತೆ. ಉಪ್ಪಿನಕಾಯಿ ಹಾಕ್ಕೊಂಡ್ಲಿಲ್ಲ, ಸಾಕು ಅಂತೇಳಿ ಅರ್ಜೆಂಟಿಗೇನೇ ಹೊರಟಿದ್ದೆ ಹೊರಗಡೆ. ಹಂಗಾಗ್ಬಿಟ್ಟು ಬೇಗ ಬೇಗ ತಿಂದು ಹೋಗಬೇಕು, ಇಲ್ಲ ಅಂತಂದರೆ ಸ್ವಲ್ಪ ಬ್ಯಾಂಕಿನ ಕೆಲಸಕ್ಕೆ ಚೆಕ್ ಮಾಡಿಸೋದಿತ್ತಲ್ವ, ಹೀಗಾಗಿ ಒಂದು ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ನೆಕ್ಸ್ಟ್ ಬಂದು ನೋಡೋಣ ಅಂಥೇಳಿ ಕೂತ್ಕೊಂಡು ಭಾಳ ಸುಸ್ತು ಬೇರೆ ಆಗ್ತಿತ್ತಲ್ವ, ಹಾಗಾಗಿ ಫಸ್ಟ್ ಊಟ ಮಾಡ್ಕೊಂಬಿಡೋಣ ಅಂಥೇಳಿ ತಿಂತಾಯಿದ್ದೆ.
ನನ್ನ ಮಗಳು ಕೂಡ ಹಂಗೆ ಬಿಸಿ ತಿಂದಳು. ಆಮೇಲೆ ಅವಳದು ಕೂಡ ಏನೋ ಸ್ವಲ್ಪ ಮೊಬೈಲಲ್ಲಿ ವರ್ಕ್ ಇದೆ ಅಂತೇಳಿ ಮಾಡ್ಕೊತ ಕೂತ್ಕೊಂಡ್ಳು.
Hi friends, welcome back to my channel. ಇವಾಗ ತಾನೇ ನಾನು ಮನೆಗೆ ಬಂದೆ. ನೋಡಿ ಹೆಂಗೆ ಮಳೆ ಬರ್ತಾ ಇದೆ ಅಂತೇಳಿ. ಮಳೆ ಒಳಗೆ ನೆನ್ಕೊಂಡು ಬಂದಿದ್ದೀನಿ, ಇನ್ನೂ ಒರ್ಸ್ಕೊಂಡಿಲ್ಲ. ಬ್ಯಾಂಕಿನ ಕೆಲ್ಸಕ್ಕೆ ಹೋಗಿದ್ದೆ. ಆ ಬ್ಯಾಂಕಿನ ಕೆಲಸದಲ್ಲಿ ಏನಾಗಿದೆ ಅಂತಂದರೆ, ಮಿನಿಮಮ್ಮು ನಂದು ಗಾಡಿದು ಏನು ಲೋನ್ ಕಟ್ಟಾಗುತ್ತಲ್ವ, ಅಲ್ಲಿ ನನ್ನ ಮಿನಿಮಮ್ ಒಂದು ಸಾವಿರ ಬ್ಯಾಲೆನ್ಸ್ ಇರಬೇಕು ಅಂತ ಹೇಳಿದರು. ಅದರಲ್ಲಿ ಇದ್ದಕ್ಕಿದ್ದಂಗೆ ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು ಗಟ್ಟಲೆ ದುಡ್ಡು ಕಟ್ಟಾಗಿದೆ. ಎರಡು ಮೂರು ಸಲ ಕೇಳಿದರೆ ಅದೇನೋ ಗಾಡಿಗೆ ಹೇಳ್ತಾ ಇದ್ದಾರೆ, ಅದೇನೋ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು. ಹಾಯ್ ಫ್ರೆಂಡ್ಸ್, ಬ್ಯಾಂಕಿನ ಕೆಲ್ಸಕ್ಕೆ ಹೋಗಿದ್ದೆ ನಾನು. ಇವಾಗ ಬ್ಯಾಂಕಿನ ಕೆಲಸದಲ್ಲಿ ಒಂದು ಸಾವಿರ ರೂಪಾಯಿ ಮಿನಿಮಮ್ ಬ್ಯಾಲೆನ್ಸ್ ಇರಬೇಕು ಅಂತ ಹೇಳಿದ್ರು. ಒಂದು ಸಾವಿರ ರೂಪಾಯಿ ನನ್ನ ಮಗಳು ತಗೊಂಡು ಕೊಡ್ತಾಳೆ ಮುಖ ಒರೆಸ್ಕೊಳಕ್ಕೆ. ಮಿನಿಮಮ್ ಒಂದು ಸಾವಿರ ಬ್ಯಾಲೆನ್ಸ್ ಏನಿರುತ್ತಲ್ವ, ಒಂದು ಸಾವಿರ ಬ್ಯಾಲೆನ್ಸು ಮೇಂಟೈನ್ ಮಾಡಿ ಅಂತ ಹೇಳಿದರು. ನಾವು ಸರಿ ಅಂತ ಮಾಡ್ತಾನೆ ಇದ್ದೆ. ಈಗ ಸ್ವಲ್ಪ ಪ್ರಾಬ್ಲಮ್ ಅಂತ ಸ್ವಲ್ಪ ಬಿಡಿಸ್ಕೊಂಡಿದ್ದೆ. ಅದಕ್ಕೇನು ಇನ್ನೂರು ಮುನ್ನೂರು ಎ ಟಿ ಎಮ್ ಯೂಸ್ ಮಾಡಿದ್ರ ಅಂತ ಐನೂರು ಆರುನೂರು ಗಟ್ಟಲೆ ಬಾಯಿಗೆ ಬಂದಂಗೆ ಮನ್ಸಿಗೆ ಬಂದಂಗೆ ದುಡ್ಡು ಕಟ್ ಇದು ಮಾಡೋದ, ದುಡ್ಡು ಹಿಡಿಯೋದ, ಸಖತ್ ಕಟ್ ದುಡ್ಡು ಕಟ್ ಮಾಡಿದ್ದಾರೆ. ಹಾಗಾಗಿ ಹೋಗಿ ಕೇಳೋಣ ಅಂತ ಹೋದರೆ ಅವ್ರು ಏನು ಹೇಳ್ತಿದ್ದಾರೆ ಅಂತಂದರೆ, ನೀವು ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಿಲ್ಲ, ಮತ್ತು ಅದೇನೋ A T M card use ಮಾಡ್ತೀರ ಅದ್ರ ಚಾರ್ಜಸ್ ಎಲ್ಲ ಸೇರಿ ಹಂಗೆ ಕೊಟ್ಟು ಅಷ್ಟೊಂದು ಐನೂರು ಆರುನೂರು ಗಟ್ಟಲೆ ಸಾವಿರ ಗಟ್ಟಲೆ ಹೆಂಗೆ ಬೇಕಂಗೆ ಖರ್ಚು ಕಟ್ ಮಾಡೋದ. ಮಳೆ ಬೇರೆ ಬರ್ತಾಯಿತ್ತು, ನಂಗೆ ಅಲ್ಲಿ ನಿಂತ್ಕೊಂಡು ಏನೂ ಹೇಳೋಕ್ಕಾಗಲಿಲ್ಲ, ಏನಿಲ್ಲ, ಬಂದ್ಬಿಟ್ಟೆ. ಯಾಕೆ ಕಟ್ಟಾಗ್ತಿದೆ ಅಂತ ತಿಳ್ಕೊಳಕ್ಕೆ ಹೋಗಿದ್ದೆ, ಅಷ್ಟೊತ್ತು ಗೊತ್ತಾಯಿತು, ಬಂದೆ. ಇವಾಗ ನಾನು ಒಳಗೆ ಹೋಗ್ತೀನಿ. ಮಳೆ ಮೊದಲೇ ಜ್ವರ ಬಂದಿದ್ದ, ಇವಾಗ ಚೆನ್ನಾಗಿ ನೆಂದ್ಬಿಟ್ಟಿದ್ದೀನಿ ಮಳೆಗೆ.
ಬಿಡು. ಮಾತ್ರೆ ತಗೊಂಬರ್ಬೇಕು ಸಂಜೆ ಆಮೇಲೆ.
ತಂದೆ ಈ ಮಳೆಗೆ ನೆಂದಿದ್ದೀನ, ಚೆನ್ನಾಗಿ ಮ ಜ್ವರ ಬರ್ತವೆ ಇಷ್ಟೇ. ಹಾಂ, ಜ್ವರ ಬರ್ತಾವ, ಮಲ್ಕೊಳ್ಳೋಣ ಮಾತ್ರ ನನಗೆ ಬದುಕು ಪಾತ್ರ ಯಾರೋ ಮಾಡ್ಯಾರ ಇವಾಗ. ಪಾಪ ಚೆನ್ನಾಗಿ ಬೈದ್ಬಂತು ಫ್ರೆಂಡ್ಸ್ ನನ್ನ ಕುನ್ನಿ. ನನಗೆ ಮನ್ಸಿಗೆ ಬಂದಂಗೆ ಬೈದ್ಬಿಟ್ಟೆ, ಯಾಕೋ ಬೇಜಾರಾಗಿ. ಅನಿವಾರ್ಯ, ನಾನು ನೆಂದಿರ್ತೀನಿ ಅಷ್ಟೇ.
ಸ್ವಲ್ಪ ಮಳೇಲಿ ನೆಂದ್ಬಿಟ್ಟೆ ಚೆನ್ನಾಗೆ. ನಾನು ಅದಕ್ಕೆ ಡ್ರೆಸ್ ಚೇಂಜ್ ಮಾಡ್ಕೊಂಡೆ ಅಲ್ವಾ, ಲೈಟ್ ಬೇರೆ ಒಂದು ಕನೆಕ್ಷನ್ನು ಬೇರೆ ತಗೊಂಡಿದ್ದೆ ನಾನು, ಅಲ್ಲಿ ಹಾಕಿರಲಿಲ್ಲ, ಬಲ್ಪ್ ಹಾಕ್ಸಿದ್ದೆ. ಯಾರೋ ಬಂದಿದ್ದರು ಸ್ವಲ್ಪ ಏನೋ ರೆಡಿ ಮಾಡೋರು, ಓನರ್ ಆಂಟಿ ಅವ್ರು ಕರ್ಕೊಂಬಂದಿದ್ರು ನೆನ್ನೆ, ಹಾಕ್ಸಿದ್ದೆ. ಅದು ಚೆನ್ನಾಗಿ ಕಾಣ್ತಿತ್ತು ಅಂತೇಳಿ ಕೂದಲು ಒಣಗಿಸ್ಕೊಂಡಿದ್ದೆ. ಹಂಗೆ ಸ್ವಲ್ಪ ಸುಮ್ಮನೆ ಹಂಗೆ ಎಕ್ಸಸೈಸ್ ಆದಂಗೆ ಆಗುತ್ತೆ ಅಂತ ಹಂಗೆ ಡ್ಯಾನ್ಸ್ ಮಾಡ್ತಾ ಇರ್ತೀನಿ ನಾನು. ಇದು ನನ್ನ ಮಗಳು ನನಗೆ ಗೊತ್ತಿಲ್ದಂಗೆ ಯಾವಾಗಲೂ ಕ್ಯಾಪ್ಚರ್ ಮಾಡಿದ್ದಾಳೆ. ಕೂದಲು ಸ್ವಲ್ಪ ಜಾಸ್ತಿ ಹಸಿ ಹಸಿ ಇತ್ತಲ್ವ, ಮೊದಲೇ ಜ್ವರ ಇತ್ತು, ಹಂಗಾಗ್ಬಿಟ್ಟು ಹೊರಗಡೆ ಅಂತೂ ಬಿಸಿಲಿಲ್ಲ ಏನಿಲ್ಲ, ಅದು ಫೋಕಸಿಗೆ ಸ್ವಲ್ಪ ಹೀಟ್ ಅಂತ ಅನ್ಸ ಬೆಚ್ಚಗೆ ಅಂತ ಅನಿಸ್ತಿತ್ತು ಆ ಲೈಟಿನ ಫೋಕಸ್ಸಿಗೆ. ಕೂದಲೆಲ್ಲ ಕೆದು ಹಾರ್ಬಿಟ್ಕೊಂಡಿದ್ದೆ. ಹಂಗೆ ಸುಮ್ಮನೆ ಡ್ಯಾನ್ಸ್ ಮಾಡ್ತಾಯಿದ್ದೆ. ಹಂಗೆ ಮಾಡ್ತಾಯಿದ್ದೆ ಸ್ವಲ್ಪ ಮೈ ಹರಳಾಗಿರುತ್ತೆ ನನಗೆ, ಹಾಗೆ ಮೈ ಕೈಯೆಲ್ಲ ನೋವಿರುತ್ತಲ್ಲ, ಹಂಗಾಗಿ ನಾನು ಗೊತ್ತಿಲ್ಲದೆ ನನ್ನ ಮಗಳು ಕ್ಯಾಪ್ಚರ್ ಮಾಡಿದ್ದಾಳೆ ಅಷ್ಟೇ.
ಈ ಲೈಟು ಇರ್ ಈ ಹಾಕ್ಸಿಲ್ಲ, ಮೊನ್ನೆ ನಾವು ಬಂದಾಗಿಂದನೂ ಹಾಕ್ಸಿಲ್ಲ, ಈಗ ನಿನ್ನೆ ಹಾಕ್ಸಿದ್ದು. ಇತ್ತು ಬಲ್ಪು, ಅವ್ರು ಯಾರೋ ಸ್ವಲ್ಪ ಆಂಟಿ ಏನೋ ರೆಡಿ ಮಾಡೋಣ ಕರ್ಕೊಂಬಂದಿದ್ರು, ಹಂಗಾಗ್ಬಿಟ್ಟು ಹಾಕ್ಸಿದ್ವಿ ಅದನ್ನು. ಇತ್ತು ಮನೇಲಿ ಬಲ್ಪು ಅಂತ ಹೇಳಿ.
Hi friends, welcome back to my channel. ಇವಾಗ ಸಂಜೆ ಆಗಿದೆ, ಸಂಜೆ ಆರು ಗಂಟೆ ಆಗಿದೆ. ಚಪಾತಿ ಮಾಡಿದ್ವಿ, ಸಾಂಬಾರಿತ್ತು, ಅದಕ್ಕೆ ಚಪಾತಿ ಮಾಡಿದ್ದೀನಿ. ನಾಲ್ಗೆ ಸ್ವಲ್ಪ ಕೆಟ್ಟಂಗಿತ್ತಲ್ವ, ಹಂಗಾಗ್ಬಿಟ್ಟು ಜ್ವರ ಬಂದಿದ್ದರಿಂದ ಉಪ್ಪಿನಕಾಯಿ ಹಾಕ್ತಾಯಿದ್ದಾಳೆ ನನ್ನ ಮಗಳು. ಉಪ್ಪಿನಕಾಯಿ ಹಾಕ್ಬಿಟ್ಟು ಸಾಂಬಾರು, ಉಪ್ಪಿನಕಾಯಿ, ಮೊಸರಿದೆ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಮೊಸರು ತಿಂತೀನಿ. ಚಪಾತಿ ಕೂಡ ಆಗಿದ್ದಾವೆ. ಇವತ್ತು ಇಷ್ಟೇ ವ್ಲಾಗ್ ಆಗಿದ್ದು, ನಂಗೆ ಹುಷಾರಿಲ್ಲದ ಕಾರಣ. ನೋಡಿ ಹೊಗೆ ಹೆಂಗೆ ಬರ್ತಾಯಿದೆ ನೀರಲ್ಲಿ ಅಂತ ಅಂತ ನೀರು ಕುಡಿದ್ರೆ ನನಗೆ ಹುಷಾರಾಗೋದು. ಹೊಗೆ ನೋಡಿ ಹೆಂಗೆ ಬರ್ತಾಯಿದೆ, ಆ ಥರದ ನೀರು ಕುಡಿದ್ರೇ ನಾನು ಹುಷಾರಾಗೋದು. ಸ್ವಲ್ಪ ವಾಸಿ ಅಲ್ಲಿಗೂ ಸ್ನಾನ ಮಾಡ್ಕೊಂಡಿದ್ದೀನಿ, ಸುಮ್ಮನೆ ಹಿಂಗೆ ನೀರು ಒಯ್ಕೊಂಬಂದಿದ್ದೀನಿ ಅಷ್ಟೇ. ನಂಗೆ ಸ್ವಲ್ಪ ಆಕಾಶ ಮೊಸರು ಜಾಸ್ತಿ ಬೇಡ ನನಗೆ.
ನಿಲ್ಸು ನಿನಗೆ.
ಹ್ಞೂ ಮಗಳು ಚಪಾತಿ ಮಾಡಿಟ್ಟಿದ್ದಾಳೆ, ಅನ್ನ ಇದೆ, ಸಾಂಬಾರಿದೆ, ಮೊಸರು, ಉಪ್ಪಿನಕಾಯಿ. ಜ್ವರ ಬಂದಿದೆ, ಜ್ವರ ಬಂದು ಕೂಡ ಮೊಸರು ತಿಂತಾ ಇದ್ದೀನಿ. ನೋಡೋಣ ಹೇಗಾಗುತ್ತೆ.
ಹ್ಮ್ ಬೇಗ ತಿನ್ನೋದು.
ಎಲ್ಲಿತ್ತು?
ಮೇಲೆ. ಕೆಮ್ಮಾಗೈತಾ?
ಹಾಯ್ ಫ್ರೆಂಡ್ಸ್, ಇವಾಗ ಊಟ ಆಯಿತು. ಥಂಡಿ ಮಾತ್ರ ಕಮ್ಮಿ ಆಗಿಲ್ಲ, ಥಂಡಿ ಇದ್ದೇ ಇದೆ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಮೊಸರು ತಿಂದಿದ್ದೀನಿ. ನಾನಿನ್ನೆಂಥ ಮಂಡಿ ಇರ್ಬೋದು, ಆಲ್ಮೋಸ್ಟ್ ಎಲ್ಲ ಹೇಳ್ತಾ ಇರ್ತಾರೆ ನನ್ನ ಮಣ್ <laughs> ಲೆಕ್ಕ ಹಾಕಿ ಅಂತ ಹೇಳ್ತಾ ಇದ್ದಾಳೆ ನನ್ನ ಮಗಳು. ಆಲ್ಮೋಸ್ಟ್ ನನ್ನ ಮಂಡಿನೇ ಅಂತ ಅನಿಸುತ್ತೆ. ಇಂಥ ಚಳಿಯೊಳಗೂ ಅಂಥ ಚಳಿ ಬಂದಿದ್ದು ಹೆದ್ರ್ಕೊಂಬಿಟ್ಟಿದ್ದೆ ನಾನು. ಚಳಿ ಅಂದರೆ ಹೆಂಗಿತ್ತು ಗೊತ್ತಾ ಫ್ರೆಂಡ್ಸ್ ನನಗೆ? ನಾನು ಒದ್ದಾಡೋದು ನೋಡಿ ನನ್ನ ಮಗಳು ಕೂತ್ಕೊಂಡು ದಂಗ ಕೂತ್ಕೊಂಡು ಪಾಪ ಬೈಸ್ಕೊಂಡ್ಲು ನನ್ನ ಹತ್ರ, ನೀನೇನು ಅಮ್ಮ ಹುಷಾರಿಲ್ಲ ಅಂತಂದರೆ ಸ್ವಲ್ಪನೂ ಕೆಲಸ ಮಾಡೋದಿಲ್ಲ ಏನಿಲ್ಲ ಹಂಗೆ ಹಂಗೆ ಅಂತ. ಪಾಪ ನಾನು ಹುಷಾರಿಲ್ದಿರೋದು ನೋಡಿ ಅವಳು ಇದೇನಪ್ಪ ನಮ್ಮಮ್ಮಂಗೆ ಹಿಂಗೆ ಹುಷಾರಿಲ್ದಂಗೆ ಆಯಿತು ಆ ಥರ ಒಂದು ಫೀಲಲ್ಲಿ ಅವಳು ಏನು ಕೆಲಸ ಮಾಡಬೇಕು ಬಿಡಬೇಕು ಅನ್ನೋದು ಗೊತ್ತಾಗದೆ ದಂಗಾಗಿ ಸುಮ್ಮನೆ ಕೂತ್ಕೊಂಡಿದ್ಲು ಅಷ್ಟೇ. ಎಲ್ಲ ಮಾಡಿದ್ಲು ಪಾಪ. ನಮ್ಮಮ್ಮ ಹಿಂಗೆ ಹುಷಾರಿಲ್ಲ ಅಂದರೆ ನಾನು ಏನು ಮಾಡಲಿ ಎತ್ತು ಮಾಡಲಿ ಏನು ಎತ್ತ ಅನ್ನೋದು ಅವಳಿಗೆ ಪಾಪ ಭಯ ಆಯ್ತು ಅಷ್ಟೇನೆ. ಇನ್ನು ಹಿಂಗೆ ಚಳಿ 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 ಬಂದು ಮಲ್ಕೊಂತೈತೆ ನಮ್ಮಮ್ಮ ಅಂತೇಳಿ. ನಾನು ಮಾತ್ರೆ ನುಂಗಿದ ತಕ್ಷಣ ಕ್ಯೂರ್ ಆಗಿದೆ. ಫಸ್ಟ್ ಹೇಳಬೇಕು ಅಂತಂದರೆ ನಾನು ಮಾತ್ರೆ ನುಂಗಿದ ತಕ್ಷಣ ನಾನು ಆಲ್ಮೋಸ್ಟು ಬೇಗ ಹುಷಾರಾಗ್ಬಿಡ್ತೀನಿ. ಅಷ್ಟೇನು ಜ್ವರನೂ ಹೈ ಲೆವೆಲಿಗೆ ಯಾವತ್ತೂ ಹೋಗಿರೋದು ಉಂಟಿಲ್ಲ. ಬಟ್ ಮುಂದೆ ಬರ್ಬೋದೇನೋ ಗೊತ್ತಿಲ್ಲ. ಜಾಸ್ತಿ ತಣ್ಣೀರ ತಣ್ಣೀರಲ್ಲಿ ಸ್ನಾನ ಮಾಡ್ತೀನಲ್ವ, ಹಂಗಾಗ್ಬಿಟ್ಟು ಸ್ವಲ್ಪ ನನಗೆ ಈ ಮಳೆ ನೀರು ಬಿತ್ತು ಅಂತಂದರೆ ಇಲ್ಲಿ ಸ್ವಲ್ಪ ಜಾಸ್ತಿ ಕೋಲ್ಡ್ ಇದೆ. ಶಿರಾದಲ್ಲಿ ಸಖತ್ತು ಒಂದು ನಾಲ್ಕೈದು ದಿನದ ಮೇಲಾಗೋಯ್ತು, ಸಖತ್ತು ಮಳೆ ಹಿಡಿದ್ಬಿಟ್ಟಿದೆ. ಜಿನಿ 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 ಬರ್ತಾನೆ ಇದೆ. ಸೂರ್ಯ ಅನ್ನೋದಲ್ಲಿ ಅದ್ರ ಆ ಮಾತಲ್ಲ, ಮೋಡ ಮುಚ್ಕೊಂಡಿರೋದು ಬ ಸುಮ್ಮನೆ ನೆಲ ಒಣಗಿರೋ ಥರನೂ ಇಲ್ಲ, ಆ ಥರ ಇದೆ. ಅದು ಅದಕ್ಕೂ ಮುಂಚೆ ಗಾಳಿ ಎಲ್ಲ ಸಖತ್ತಾಗಿ ಬರ್ತಾಯಿತ್ತು. ಅದು ಬೇರೆ ಸ್ವಲ್ಪ ಗಾಳಿ ಸಖತ್ತಾಗಿ ಬೀಸುತ್ತೆ ಈಗ ಸೈಡು, ತಂಪು ಸ್ವಲ್ಪ ಅದು ಒಂದು. ಹಾಗಾಗಿ ನೀರಿಗೆ ಜಾಸ್ತಿ ಆಡ್ತೀವಿ. ಇದೆಲ್ಲ ಸೇರಿಬಿಟ್ಟು ಒಂದೇ ಸಲ ಎತ್ತಾಕಿದೆ. ಅಲ್ಲಿ ಹಳ್ಳಿಯಲ್ಲಿದ್ದಾಗ ಕೂಡ ಸಖತ್ತಾಗಿ ನಾವು ತಣ್ಣೀರಲ್ಲಿ ಸ್ನಾನ ಮಾಡ್ತಾಯಿದ್ವಿ. ಇಲ್ಲೂ ಕೂಡ ತಣ್ಣೀರಲ್ಲಿ ಒಂದು ಸಲ ಸ್ನಾನ ಆಗುತ್ತೆ. ಬಟ್ ವೆದರ್ ಹೆಂಗಿರುತ್ತೆ ಹಂಗೆ ನೋಡ್ಕೊಂಡು ನಾವು ನೀರನ್ನ ಆ್ಯಡ್ ಮಾಡ್ಕೊತ ಹೋಗ್ತೀವಿ, ಬಿಸಿ ಅಥವಾ ತಣ್ಣೀರು, ಬಿಸಿನೀರು ಬೇಕಾ ತಣ್ಣೀರು ಬೇಕಾ ಅಂತೇಳಿ. ಅದೆಲ್ಲ ಒಂದೇ ಸಲ ಎತ್ತಾಕ್ಬಿಡುತ್ತೆ ನನಗೆ. ಹಾಗಾಗ್ಬಿಟ್ಟು ಚಳಿ ಜಾಸ್ತಿ ಬಂದ್ಬಿಡ್ತು. ಚಳಿ ಬಂದರೆ ತಡ್ಕೊಳಕ್ಕಾಗಲ್ಲ, ಒದ್ದಾಡ್ಬಿಡ್ತೀನಿ. ಆ ತಕ್ಷಣಕ್ಕೆ ಮಾತ್ರೆ ಸಿಕ್ಕರೆ ನನಗೆ ಜ್ವರ ಬಂದಿರುತ್ತಲ್ವ, ಚಳಿ ಸಖತ್ ಬಂದಿರುತ್ತೆ, ಅವಾಗ ನಂಗೆ ಮಾತ್ರೆ ನುಂಗಿದ ತಕ್ಷಣ ಬೇಗ ಒಂದು ಹಾಫ್ ಆನ್ ಅವರ್ ಒಳಗೆ ರಿಕವರ್ ಆಗಿಬಿಡ್ತೀನಿ. ಮತ್ತು ತಿರ್ಗಿ ಅಷ್ಟೇ ಆ್ಯಕ್ಟಿವ್ ಆಗಿಬಿಡ್ತೀನಿ. ನನ್ನ ಮಗಳು ನಾನು ಆ್ಯಕ್ಟಿವ್ ಆದ ತಕ್ಷಣ ಪಾಪ ಖುಷಿಯಾಗಳು. ಆಮೇಲೆ ಹಂಗೆ ಮಲ್ಕೊಂಡ ತಕ್ಷಣ ಸಪ್ಪಗಾಗಳು. ನಾನು ಬೈದ್ಬಿಟ್ಟೆ ಬೆಳಿಗ್ಗೆ, ಪಾಪ ಸಿಟ್ಟು ಬಂದ್ಬಿಟ್ಟು ಬೈದ್ಬಿಟ್ಟೆ, ಯಾವ ಕೆಲಸನೂ ಮಾಡಿಲ್ಲ ನೀನು, ಹಾಗೆ ಹಿಂಗೆ ಅಮ್ಮ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ರು ಕೂಡ ಹ್ಞೂ ಏನು ಸ್ವಲ್ಪ ಇದಿಲ್ಲ ನಿನಗೆ, ರೆಸ್ಪಾನ್ಸಿಬಿಲಿಟಿ ಇಲ್ಲ ನಿನಗೆಲ್ಲ ಹೇಳ್ಬೇಕಾ ನಿನಗೆ ಮಾಡೋದಕ್ಕೆ, ನಾನು ಚೆನ್ನಾಗಿದ್ದಾಗೆಲ್ಲ ಮಾಡ್ತಿರ್ಲಿಲ್ವ ಅಂತೆಲ್ಲ ಬೈಸ್ಕೊಂಬಿಟ್ಲು. ಆಮೇಲೆ ನನಗೆ ಪಾಪ ಅಂತ ಅನ್ನಿಸ್ತು. ಪಾಪ ಮಕ್ಕಳು ಏನು ಮಾಡ್ತವೆ, ಬೈದರೆ ಬೈಸ್ಕೊಂತವೆ, ಹೊಡೆದ್ರೆ ಹೊಡೆಸ್ಕೊಂತವೆ. ಅವು ಕಷ್ಟ ನಾನು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಭಯ. ನಮ್ಮಮ್ಮ ಹಾಸ್ಗೆ ಇಟ್ಬಿಟ್ಟಲ್ಲ ಏನು ಎತ್ತ ಮುಂದೆ, ಅದಕ್ಕೆ ದಂಗಾಗಿ ಏನು ಮಾಡದೆ ಇದ್ಲು ಅಷ್ಟೇ ಅವಳು. ಯಾವತ್ತೂ ಏನು ಕೆಲಸ ಮಾಡದೇ ಇಲ್ಲ ಪಾಪ. ಮುಕ್ಕಾಲು ಪರ್ಸೆಂಟ್ ನಾನು ಚೆನ್ನಾಗಿದ್ದೀನಿ ಅಂತೀನಲ್ಲ, ಎವ್ರಿ ಟೈಮ್ ಚೆನ್ನಾಗಿದ್ದಾಗ ಇಷ್ಟು ದಿನ ಮುಕ್ಕಾಲು ಪರ್ಸೆಂಟ್ ನನ್ನ ಮಗಳೇ ಮಾಡಿದಾಳೆ. ಇದೆಲ್ಲ ಆಲ್ಟ್ರೇಷನ್ನು, ಇದೆಲ್ಲ ಮಿಷಿನ್ ಜೋಡ್ಸಿದ್ ಪಾಪ ನನ್ನ ಕಂದಮ್ಮನೇ. ನಾನು ಈ ಶಟ್ರು ಮುಚ್ಚಿದ್ದೀನಿ, ಇದು ಮಿಷಿನ್ನು, ಇದು ಟಿ ವಿ ಎಲ್ಲೆಲ್ಲೋ ಬಿದ್ದಿತ್ತು. ಈ ಟಿ ವಿ ಓನರ್ ಆಂಟಿಯವ್ರದ್ದು ಈಗ ಇಲ್ಲಿತ್ತು ಮಿಷಿನ್ ಇದ್ದಂಥ ಜಾಗದಲ್ಲಿ. ಇದೆಲ್ಲ ಎಷ್ಟು ಕಸ ಇದ್ದಂಗಿತ್ತು, ನಾನೇನು ಕ್ಲೀನ್ ಮಾಡಿರಲಿಲ್ಲ. ನನ್ನ ಮಗಳೇ ಈ ಕಡೆ ಕೆಲ ಸೆಟ್ ಮಾಡಿ, ಕೆಳಗಡೆ ಚಿಕ್ಕದೊಂದು ಸೂಟ್ ಕೇಸ್ ಇದೆ ನೋಡಿ, ಕಾಣ್ತಾ ಆ ಸೂಟ್ ಕೇಸು ಅದನ್ನೆಲ್ಲ ಆಲ್ಟ್ರೇಷನ್ ಮಾಡೋದು ಆಲ್ಮೋಸ್ಟ್ ಅಡುಗೆ ಮನೆ, ಹಾಲು ಎಲ್ಲದೂ ನನ್ನ ಮಗಳದ್ದೇ. ಬಟ್ಟೆ ಆರ್ಗನೈಸ್ ಮಾಡಿರೋದು ಎಲ್ಲ ನನ್ನ ಮಗಳೇ. ಆದರೂ ಕೂಡ ನಾನೊಬ್ಬಳು ಬೈದ್ಬಿಟ್ಟೆ, ಪಾಪಿ ನಾನು, <laughs> ಏನು ಮಾಡೋಕ್ಕಾಗಲ್ಲ, ಸಿಟ್ಟು ಬಂದು ಬೈದೆ. ಯಾಕಂದರೆ ನಂಗೆ ಹುಷಾರಿಲ್ಲ, ತಡ್ಕೊಳಕ್ಕಾಗಲಿಲ್ಲ, ಏನೂ ಅಡುಗೆ ಆಗಿಲ್ಲ ಅನ್ನೋದೊಂದು ಬೇಜಾರಲ್ಲಿ ಆ ಥರ ಬೈದೆ ಅಷ್ಟೇ. ನನ್ನ ಮಗಳಿಗೆ ಬೈಬೇಕು ಅಂತ ಬೈಲಿಲ್ಲ, ಯಾಕೆ ಬೈದ್ನೋ ಬೈದ್ಬಿಟ್ಟೆ ಸಿಟ್ಟಲ್ಲಿ. ಸ್ವಲ್ಪ ಕೆಲಸ ಒಳಗಡೆ ಅಡುಗೆ ಮನೇಲಿ ಪೆಂಡಿಂಗ್ ಇತ್ತು, ಅವಳಿಗೆ ಹೆದ್ರ್ಕೊಂಬಿಟ್ಟು ಸುಮ್ಮನಾಗ್ಬಿಟ್ಟವಳೆ ಅಷ್ಟೇ, ಮಾಡಲ್ಲ ಅಂತೇನಿಲ್ಲ. ಎಲ್ಲ ಮಾಡೈತೆ, ಮಾಡ್ದಂಗೆ ಏನಿಲ್ಲ. ನಾನೇ ಮಾಡಲ್ಲ, ಚೆನ್ನಾಗಿದ್ದಾಗ ಅವನು ಸುಮ್ಮನೆ ಓಡಾಡ್ತಾಯಿರ್ತೀನಿ ಅಂಗಡಿಗೂ ಮನೆಗೂ ಅದು ಇದು ತರೋದು ಅಷ್ಟೇ. ಎಲ್ಲ ಕೆಲಸ ಮಾಡ್ತಾಳೆ, ಕಸ ಗುಡಿಸೋದನ್ನೆಲ್ಲ ತೊಳೆದು ಎಲ್ಲ ಕೆಲಸ ಮಾಡುತ್ತೆ, ಪಾತ್ರೆನೂ ತೊಳೆಯುತ್ತೆ ಪಾಪ, ಅದೇನಿಲ್ಲ. ನಾನು ಯಾಕೋ ಬೈದ್ಬಿಟ್ಟೆ, ನಂಗೆ ಹುಷಾರಿರ್ಲಿಲ್ಲ, ಅವಳು ಸುಮ್ಮನೆ ಕೂತ್ಕೊಳ್ಳೋದು ನಂಗೆ ಬೇಜಾರಾಯಿತು, ತಿಂಡಿನೂ ಏನೂ ಆಗಿರಲಿಲ್ಲ, ಯಾಕೋ ಬೈದೆ, ಬೈಬೇಕು ಅನ್ನಿಸ್ತು ಬೈದ್ಬಿಟ್ಟೆ. ದಡ್ಡಿ ನಾನು, ಏನು ಮಾಡೋಕ್ಕಾಗಲ್ಲ. ಇವತ್ತಿನ ಒಂದು ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಸಖತ್ತಾಗಿ ಓಡಾಡಿದೆ ನಾನಂತೂ, ಮಳೆಗೆ ಸಖತ್ತಾಗಿ ನೆಂದೆ. ಎಷ್ಟು ಜ್ವರ ಬಂದಿದ್ರು ಕೂಡ ಎಷ್ಟು ನೆಂದಿದ್ದೀನಿ ಅಂದರೆ ಯಪ್ಪ, ತೊಟ್ಟಿಕೋ ತಟ ತಟ ಅಂತ ಗಾಡಿ ಹಂಗೆ ಹೊಡ್ಕೊಂಡು ಹೋಗ್ಬಿಟ್ಟು ಬ್ಯಾಂಕಿಗೆ ಹೋಗ್ಬಿಟ್ಟು, ಯಾಕೋ ನನ್ನ ಅಕೌಂಟಲ್ಲಿ ಸ್ವಲ್ಪ ಜಾಸ್ತಿ ದುಡ್ಡು ಕಟ್ಟಾಗಿತ್ತು. ಕೇಳಿದ್ದಕ್ಕೆ ಅವ್ರು ಏನೇನೋ ರೀಸನ್ ಕೊಟ್ಟರು, ಅದಕ್ಕೆ ಇದಕ್ಕೆ ಇದಕ್ಕೆ ಅದಕ್ಕೆ ಬ್ಯಾಲೆನ್ಸ್ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಬೇಕು ಹಂಗೆ ಹಿಂಗೆ ಅಂತ. ನನ್ನ ಹತ್ರ ಸ್ವಲ್ಪ ಅಮೌಂಟು ಶಾರ್ಟೇಜ್ ಇತ್ತು, ಫುಲ್ಲು ಬಿಡಿಸ್ಕೊಂಡಿದ್ದೆ. ಅದ್ರಾಗ ಒಂದು ನೂರು ಇನ್ನೂರು ಬಿಟ್ಟಿದ್ದೆ. ಅದು ಎ ಟಿ ಎಮ್ ಯೂಸ್ ಮಾಡೋದ್ರಿಂದ ಅದೊಂದು ಸ್ವಲ್ಪ ಕಟ್ಟಾಗುತ್ತೆ ಅಂತಂದರು. ಯಾವುದಕ್ಕೋ ಕಟ್ ಮಾಡಿದ್ದೀವಿ ಅಂತ ಹೇಳಿದರು. ಈ ಸಲ ಸುಮ್ಮನೆ ಆಗಿದ್ದೀನಿ, ನೋಡೋಣ ನೆಕ್ಸ್ಟ್ ಸಲಕ್ಕೆ. ಅದು ಬೇರೆ ಏನಂತಂದರೆ ಎಂಟ್ರಿ ಮಾಡಲ್ವಂತೆ ಇವಾಗ. ಎಂಟ್ರಿ ಮಾಡೋದನ್ನು ಕ್ಯಾ ತೆಗ್ದುಬಿಟ್ಟಿದ್ದಾರೆ. ಸುಮ್ಮನೆ ಹೋದ ತಕ್ಷಣ ಪಾಸ್ಬುಕ್ ತೋರಿಸಿದ್ರೆ ಏಳ್ನೂರು ಎಂಟುನೂರು ರೂಪಾಯಿಗಟ್ಟಲೆ, ಹತ್ತತ್ರ ಸಾವಿರ ರೂಪಾಯಿನೇ ಅನ್ಕೋಬೋದು, ಅಷ್ಟೊಂದು ಕಟ್ಟಾಗುತ್ತಾ? ಅದು ನಮಗಂತೂ ಗೊತ್ತಿಲ್ಲ. ಎಂಟ್ರಿ ಮಾಡೋದಿಲ್ಲ, ಎಂಟ್ರಿ ಮಾಡಿದ್ದಿದ್ರೆ ಗೊತ್ತಾಗ್ತಿತ್ತು ಯಾವ್ದ್ಯಾವುದು ಎಷ್ಟೆಷ್ಟಕ್ಕೆ ಕಟ್ಟಾಗಿದೆ ಏನು ಎತ್ತ ಅಂತೇಳಿ. ಎಂಟ್ರಿ ಮಾಡ್ದಲೇ ಸುಮ್ಮನೆ ಬುಕ್ ತೊಗೊಂಡು ನೋಡಿಬಿಟ್ಟು ಇಷ್ಟಿಷ್ಟು ಇಷ್ಟು ಅಂತ ಹೇಳಿದ್ದಾರೆ. ಅದೇನೋ A T M A T M use ಮಾಡೋದು, A T M card use ಮಾಡೋದ್ರಿಂದ ನಿಮ್ಮ ದುಡ್ಡು ಕಟ್ಟಾಗಿದೆ. ಮತ್ತು ಮಿನಿಮಮ್ ಬ್ಯಾಲೆನ್ಸ್ ಯೂಸ್ ಮಾ ಕಣ್ ಇದು ಮಿನಿಮಮ್ ಬ್ಯಾಲೆನ್ಸು ಮೇಂಟೆನೆನ್ಸ್ ಮಾಡದೇ ಇರೋದ್ರಿಂದ ಕಟ್ಟಾಗಿದೆ ಅಂಥೇಳಿ. ಏನೋ ಗೊತ್ತಿಲ್ಲ, ಅದೊಂದು ಕತೆ ಆಗಿಬಿಟ್ಟಿದೆ ಇವಾಗ. ನನ್ನ ಗಾಡಿ ಲೋನ್ ನೋಡಿದರೆ ಅದರಲ್ಲೇ ಇದಾಗೋದು. ಇವಾಗ ಗಾಡಿ ಲೋನಿಗೆ ಅಂತ ನಾನು ದುಡ್ಡು ಹಾಕಿದರೆ ಇವ್ರು ಏನು ಮಾಡ್ತಾರೆ ಅಂತಂದರೆ, ಅದ್ರಾಗ ಇವರು ಮಿನಿಮಮ್ ಬ್ಯಾಲೆನ್ಸಿಗೆ ಮೇಂಟೈನ್ ಮಾಡಿಲ್ಲ ಅಂತ ಕಟ್ ಮಾಡಿದ್ರೆ ನನಗೆ ತುಂಬ ಕಷ್ಟ ಆಗುತ್ತೆ ಮುಂದಿನ ತಿಂಗಳು. ಅದೇ ಭಯ ಆಗ್ತಾಯಿದೆ. ಇವ್ರು ಫಸ್ಟ್ ಹೋಗಿ ಅವ್ರ ಹತ್ರ ಮಾತಾಡಬೇಕು, ಮ್ಯಾನೇಜರ್ ಹತ್ರ, ದುಡ್ಡು ಹಾಕೋದ್ಕಿಂತ ಮುಂಚೆ ಗಾಡಿ ಲೋನ್ಗೆ. ಹೀಗೆಲ್ಲ ಇದೆ ಪರಿಸ್ಥಿತಿ, ನೋಡೋಣ. ಇವತ್ತು ಅಷ್ಟೆಲ್ಲ ಓಡಾಡಿದ್ದಾಯ್ತು, ಸುಮಾರು ಓಡಾಡಿದೆ ನಾನು ಇವತ್ತು. ಮಳೇಲಿ ಸಖತ್ತಾಗಿ ನೆಂದೆ, ಏನೂ ತೊಗೊಂಡು ಬರಲಿಲ್ಲ. ಬಟ್ ಆದರೆ ಮಳೇಲಿ ಹೋಗಿದ್ದೆ ಬಂದಿದ್ದೆ ಹೆಚ್ಚಾಗೋಯ್ತು. ಇಷ್ಟು ಜ್ವರದಲ್ಲಿ ಅಷ್ಟು ಓಡಾಡಿದೆ, ಓಡಾಡಿದ್ದೀನಿ. ಏನು ಮಾತ್ರೆ ನುಂಗಿದ್ದೀನಿ, ಅಷ್ಟಾಗಿ ಜ್ವರ ಕಾಣಿಸ್ಕೊಂಡಿಲ್ಲ, ಸ್ವಲ್ಪ ಲೈಟಾಗಿ ಕಾಣಿಸ್ಕೊಂತು. ಇಮಿಡಿಯೇಟ್ಲಾಗಿ ಮಾತ್ರೆ ನುಂಗಿದ್ದೀನಿ, ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ ಮೂರು ನಾಲ್ಕು ದಿನದಿಂದ ನುಂಗ್ತಾನೇ ಇದ್ದೀನಿ ಕಂಟಿನ್ಯೂಸು. ಹೊಟ್ಟೆ ಬಗ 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 ಅಂತ ಉರಿತಾ ಇದೆ. ಅದರೆಲ್ಲ ಕ್ಯೂರ್ ಆದರೆ ಸರಿ, ಇಲ್ಲಾಂದರೆ ಡಾಕ್ಟ್ರಿಗೆ ತೋರಿಸ್ಬೇಕಾಗುತ್ತೆ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ತಿರ್ಗಾಟನೇ ಆಡಿ ಆಗಿದ್ದಾಯಿತು. ನಾನು ಯಾವುದೇ ಅಡುಗೆನೂ ಮಾಡಿಲ್ಲ, ರೆಸಿಪಿನೂ ಮಾಡಿಲ್ಲ, ಅಷ್ಟೇ ಚಿಕ್ಕ ಪುಟ್ಟದ ಕೆಲಸನೇ ನಾನು ಮಾಡಿದ್ದೀನಿ. ಪರ್ಟಿಕ್ಯುಲರಾಗಿ ಯಾವುದೂ ಅಂತ ಅಡುಗೆ ರೆಸಿಪಿ ಯಾವುದೂ ಇಲ್ಲ. ಡೈಲಿ ವ್ಲಾಗಲ್ಲಿ ಏನು ನಡೀತಾ ಇದೆಯೋ ಅದಷ್ಟೇ ನಾನು ತೋರಿಸಿದ್ದೀನಿ. ಇಷ್ಟನ್ನು ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ವೀಡಿಯೋಗೆ ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all. ನೀನು ಬಾಯ್ ಹೇಳು.
ಹ್ಮ್ ಬಾಯ್.
Good night, sweet dreams.